Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ಅಹಂಕಾರ ಭಾವವಿಲ್ಲದೆ ಈ ಪ್ರಪಂಚದಲ್ಲಿ ವಾಸಿಸಿ. ಈ ಪ್ರಪಂಚವೇ ದೇವರ ಸಾಕ್ಷಿ, ದೇವರ ಶಕ್ತಿ ಮತ್ತು ಪ್ರಪಂಚ ಇವು ಮೂರು ಸತ್ಯದ ರೂಪ. ನಿಜವಾದ ಶಕ್ತಿ ಮತ್ತು ಪ್ರಪಂಚ ಇವು ಮೂರು ಸತ್ಯದ ರೂಪ. ನಿಜವಾದ ಶಕ್ತಿ ಅಮರ, ಅದಕ್ಕೆ ಅಳಿವಿಲ್ಲ. ನಿನ್ನ ಮನಸ್ಸಿನ ಮೇಲೆ ಹತೋಟಿ ಇಟ್ಟುಕೊಂಡಿರು. ಅದಕ್ಕೆ ಆಸೆ, ಮೋಹ ಎಂಬ ದ್ವಿಮುಖವಿದೆ. ಮನಸ್ಸು ಇಂದ್ರಿಯಗಳಿಂದ ವಿಚಲಿತವಾಗುತ್ತದೆ. ಅದನ್ನು ಧ್ಯಾನ ಮಾಡಿ ಗೆಲ್ಲಬೇಕು. ಮನಸ್ಸು ಅನೇಕದಲ್ಲಿ ಏಕವನ್ನು ನೋಡಲಾರದು. ಸತತ ಧ್ಯಾನದಿಂದ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಬಹುದು. ಮನಸ್ಸು ಅಹಂಕಾರ ಮತ್ತು ಸ್ವದ್ರೋಹದಿಂದ ಉಣಿಸಲ್ಪಟ್ಟಿದೆ. ಆದ್ದರಿಂದ ಅದು ಶಕ್ತಿಯ ಸಾಮರಸ್ಯ ತಿಳಿಯಲಾರದು. ಜಾತಿ, ಬಣ್ಣ ಇವುಗಳ ವ್ಯತ್ಯಾಸವೇ ಮನಸ್ಸಿನ ಹುಚ್ಚುತನ. ಜೈ ಸಾಯಿರಾಮ್.